ದೇಶದಲ್ಲಿ ಭಯೋತ್ಪಾದಕರ ಕರಿನೆರಳು ಇರುವ ಸಮಯದಲ್ಲಿ Republic Kannada ಬೆಂಗಳೂರಿನ ಕೆಲವು ಆಯಕಟ್ಟಿನ ಜಾಗಗಳಲ್ಲಿ, ಕೆಲವು ಸೆನ್ಸಿಟಿವ್ ಏರಿಯಾಗಳಲ್ಲಿ ನಾವು ರಿಯಾಲಿಟಿ ಚೆಕ್ ಮಾಡಿದ್ವಿ, ಭದ್ರತೆ ಹೇಗಿದೆ ಅಂತ ಹೇಳಿ. ಅದರಂತೆ ನಾವು ರೈಲ್ವೆ ನಿಲ್ದಾಣಗಳಲ್ಲಿ ಭದ್ರತಾ ವೈಫಲ್ಯದ ವಿಚಾರವನ್ನ ನಾವು ಸುದ್ದಿ ಮಾಡಿದ್ವಿ. ರಿಪಬ್ಲಿಕ್ ಕನ್ನಡದ ನಿರಂತರ ವರದಿಗೆ ವಕೀಲರು ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಎಸ್, ನೀವು ಹೇಳಿದ್ ಕರೆಕ್ಟ್ ಇದೆ. ರೈಲ್ವೆ ನಿಲ್ದಾಣಗಳಲ್ಲಿ ಯಾವುದೇ ಭದ್ರತೆ ಇಲ್ಲ. ಗೇಟ್ ಒಳಗೆ ಹೋಗಿ ಬಾಂಬ್ ಇಟ್ಟರೂ ಕೂಡ ಗೊತ್ತಾಗೋದಿಲ್ಲ, ಯಾರು ಬಂದ್ರು ಯಾರು ಹೋದ್ರು ಅನ್ನುವಂತ ಮಾಹಿತಿನೇ ಇಲ್ಲ. ನಾನೇ ಖುದ್ದಾಗಿ ರೈಲ್ವೆ ಇಲಾಖೆ ಮೇಲೆ ದೂರು ಕೊಡ್ತೀನಿ, ರೈಲ್ವೆ ಇಲಾಖೆ ಸ್ಪಂದಿಸದಿದ್ದರೆ PIL ಹಾಕುತ್ತೇನೆ. ರಿಪಬ್ಲಿಕ್ ಕನ್ನಡಕ್ಕೆ ವಕೀಲ ಹುಸೇನ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Yesvanthpur railway station ಅಲ್ಲಿ Republic Kannada ಹೋಗಿ ಅಲ್ಲಿ ರಿಯಾಲಿಟಿ ಚೆಕ್ ಮಾಡಿದಾಗ ನೋಡಿ, ಅಲ್ಲಿ ಸಿಬ್ಬಂದಿ ನಿಂತ್ಕೊಂಡಿದ್ದಾರೆ, ಆದ್ರೆ ಯಾವುದೇ ಸೆಕ್ಯೂರಿಟಿ ಚೆಕಿಂಗ್ ಇಲ್ಲ. ಯಾರು ಏನ್ ಬ್ಯಾಗ್ ತಂದಿದ್ದಾರೆ, ಏನು ಎತ್ತ, ಅವರ ಬ್ಯಾಗೇಜ್ ಮತ್ತೊಂದು ಮಗದೊಂದು ಏನೂ ಕೂಡ ಚೆಕಿಂಗ್ ಇಲ್ಲ. ಅವ್ರು ಬರ್ತಾರೆ, ಅವ್ರ ಕೆಲಸ ಏನು, ಅಲ್ಲಿ ನಿಲ್ತಾರೆ, ಫೋನಲ್ಲಿ ಮಾತಾಡ್ತಾರೆ, ಮೊಬೈಲ್ ನಲ್ಲಿ ರೀಲ್ಸ್ ನೋಡ್ತಾರೆ, ಇನ್ನೊಬ್ಬರ ಜೊತೆಲಿ ಹರಟೆ ಹೊಡಿತಾರೆ. ಅದನ್ನ ಬಿಟ್ರೆ ಪ್ರಯಾಣಿಕರು ಯಾರು ಬಂದ್ರು, ಯಾರು ಹೋದ್ರು, ಎಲ್ಲಿ ಹೋದ್ರು, ಏನ್ ತಗೊಂಡ್ ಬಂದ್ರು, ಅವ್ರ ಬ್ಯಾಗ್ ಅಲ್ಲಿರೋದು ಏನು ಚೆಕಿಂಗ್ ಮಾಡೋದಾಗಿರ್ಬೋದು, ಮೆಟಲ್ ಡಿಟೆಕ್ಟರ್ಗಳಾಗಿರ್ಬೋದು, ಯಾವುದು ಕೂಡ ಇಲ್ಲ. Yeswanthpur ದ ರೈಲ್ವೆ ಸ್ಟೇಷನ್ ಅನ್ನ ತಾವು ಗಮನಿಸಿದ್ರಿ. ಯಾರೇ ಬಂದ್ರು ಯಾರೇ ಹೋದ್ರು ಯಾರು ಕೇಳೋರೇ ಇಲ್ಲ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ರೈಲ್ವೆ ಸ್ಟೇಷನ್ ಎಷ್ಟು ಎಷ್ಟು ಜನ ಓಡಾಡ್ತಾರೆ, ಎಷ್ಟು ಜನ ಹೋಗ್ತಾರೆ ಬರ್ತಾರೆ, ಏನಾಗದೇ ಇರಲಿ.
ಒಂದು ಸುದ್ದಿ ನೋಡ್ತಾ ಇದ್ದೀನಿ ರಿಪಬ್ಲಿಕ್ ಕನ್ನಡದಲ್ಲಿ, ಈ ರೈಲ್ವೆ ವಿಚಾರದಲ್ಲಿ. ತಾವು ಬಹಳ ಒಳ್ಳೆ ಕೆಲಸ ಮಾಡಿದೀರಾ ನಮ್ಮ ರಿಪಬ್ಲಿಕ್ ಅವರು ಸ್ಟ್ರಿಂಗ್ ಆಪರೇಷನ್ ಮಾಡಿರೋದು. ಈಗ ನೋಡಿ, ಸುಮಾರು ಏನೇನು ನಡೀತಾ ಇದಾವೆ ಇಂಡಿಯಾದಲ್ಲಿ. ರೈಲ್ವೆ ಫುಲ್ ಸೇಫ್ಟಿ ಆಗಿರ್ಬೇಕು. ಪಬ್ಲಿಕ್ ಡೈಲಿ ಎಷ್ಟೊಂದು ಸಾವಿರಾರು ಜನ ಓಡಾಡ್ತಾರೆ. ಒಂದು ಗೇಟ್ ಆಯ್ತು, ಗೇಟ್ 10 ಗೇಟ್ ಇಟ್ಕೊಳ್ಳಿ. ಈಗ ನಮ್ಮ ಈಗ ವಿಡಿಯೋ ನಾನು ನೋಡಿ ಪ್ರಕಾರ ಎಲ್ಲೆಲ್ಲೋ ಇದೆ. ಈಗ ಮೊಬೈಲ್ ಅಲ್ಲಿ ಆಡ್ತಾ ಇದ್ದಾರೆ ಪೊಲೀಸ್ ಸೆಕ್ಯೂರಿಟೀಸ್. ಸರಿಯಾಗಿ ಸೆಕ್ಯೂರಿಟಿ ಮಾಡ್ತಾ ಇಲ್ಲ. ಯಾವ ಗೇಟ್ ಇಂದ ಹೋಗ್ಬೋದು, ಒಂದು ಬ್ಯಾಗ್ ಅಲ್ಲಿ ತಗೊಂಡು ಹೋಗ್ತಾರೆ, ಎಂತದ್ದು ಚೆಕಿಂಗ್ ಇಲ್ಲ, ಏನಿಲ್ಲ. ಈಗ ನೆಕ್ಸ್ಟ್ ಏನಾದ್ರು ಯಾರನ್ನೋ ಒಂದು ಟೆರರಿಸ್ಟ್ ಹೋಗಿ ಆ ರೈಲ್ವೆ ಸ್ಟೇಷನ್ ಅಲ್ಲಿ ಬ್ಯಾಗ್ ಇಟ್ಬಿಟ್ಟು ಏನಾದ್ರು ಒಂದು ಮಾಡ್ಬಿಟ್ರೆ ನೆಕ್ಸ್ಟ್ ದೊಡ್ಡ ಒಂದು ಇಶ್ಯೂ ಆಗತ್ತೆ. ಅದಕ್ಕಿಂತ ಮೊದಲು ಇವ್ರು ಸೆಕ್ಯೂರಿಟಿ ಕರೆಕ್ಟ್ ಆಗಿ ಏನು ಚೆಕಿಂಗ್ ಎಲ್ಲ ಮಾಡಿದ್ರೆ ಇದೆಲ್ಲ ಕರೆಕ್ಟ್ ಆಗಿ ಹೋಗುತ್ತೆ. ನಾನು ಬಹಳ ಖುಷಿ ಆಯ್ತು ನಾವು ಈ ರಿಪಬ್ಲಿಕ್ ಕನ್ನಡದ ಈ ಸುದ್ದಿ ನೋಡ್ಕೊಂಡು. ಅಕಸ್ಮಾತ್ ಇವ್ರು railway department security ಇದೇ ರೀತಿ ಇದ್ರೆ ನಾನೇ ಒಂದು ಕಂಪ್ಲೇಂಟ್ ಫೈಲ್ ಮಾಡಿಸಿ ಒಂದು PIL file ಮಾಡೋಣ ಅಂತ ಇದ್ದೀನಿ. ಆದಷ್ಟು ಬೇಗ ಇವರು ಕರೆಕ್ಟ್ ಆಗಿ ಆಗ್ಬಿಟ್ರೆ ಬಹಳಷ್ಟು ಒಳ್ಳೇದಾಗತ್ತೆ, ಜನರಿಗೆ ಒಂದು ಒಳ್ಳೇದಾಗತ್ತೆ. ಇಲ್ಲಾಂದ್ರೆ ಸುಮ್ಮನೆ ಇಶ್ಯೂ ಕ್ರಿಯೇಟ್ ಆಗ್ತಾನೆ ಇರುತ್ತೆ. ಸೆಕ್ಯೂರಿಟಿ ಕ್ಲೀನ್ ಆಗಿ ಮಾಡಬೇಕು.
ದೇಶದಲ್ಲಿ ಭಯೋತ್ಪಾದಕರ ಕರಿನೆರಳು ಇರುವ ಸಮಯದಲ್ಲಿ Republic Kannada ಬೆಂಗಳೂರಿನ ಕೆಲವು ಆಯಕಟ್ಟಿನ ಜಾಗಗಳಲ್ಲಿ, ಕೆಲವು ಸೆನ್ಸಿಟಿವ್ ಏರಿಯಾಗಳಲ್ಲಿ ನಾವು ರಿಯಾಲಿಟಿ ಚೆಕ್ ಮಾಡಿದ್ವಿ, ಭದ್ರತೆ ಹೇಗಿದೆ ಅಂತ ಹೇಳಿ. ಅದರಂತೆ ನಾವು ರೈಲ್ವೆ ನಿಲ್ದಾಣಗಳಲ್ಲಿ ಭದ್ರತಾ ವೈಫಲ್ಯದ ವಿಚಾರವನ್ನ ನಾವು ಸುದ್ದಿ ಮಾಡಿದ್ವಿ. ರಿಪಬ್ಲಿಕ್ ಕನ್ನಡದ ನಿರಂತರ ವರದಿಗೆ ವಕೀಲರು ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಎಸ್, ನೀವು ಹೇಳಿದ್ ಕರೆಕ್ಟ್ ಇದೆ. ರೈಲ್ವೆ ನಿಲ್ದಾಣಗಳಲ್ಲಿ ಯಾವುದೇ ಭದ್ರತೆ ಇಲ್ಲ. ಗೇಟ್ ಒಳಗೆ ಹೋಗಿ ಬಾಂಬ್ ಇಟ್ಟರು ಕೂಡ ಗೊತ್ತಾಗೋದಿಲ್ಲ, ಯಾರು ಬಂದ್ರು ಯಾರು ಹೋದ್ರು ಅನ್ನುವಂತ ಮಾಹಿತಿನೇ ಇಲ್ಲ. ನಾನೇ ಖುದ್ದಾಗಿ ರೈಲ್ವೆ ಇಲಾಖೆ ಮೇಲೆ ದೂರು ಕೊಡ್ತೀನಿ, ರೈಲ್ವೆ ಇಲಾಖೆ ಸ್ಪಂದಿಸದಿದ್ದರೆ PIL ಹಾಕುತ್ತೇನೆ. ರಿಪಬ್ಲಿಕ್ ಕನ್ನಡಕ್ಕೆ ವಕೀಲ ಹುಸೇನ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Yesvanthpur railway station ಅಲ್ಲಿ Republic Kannada ಹೋಗಿ ಅಲ್ಲಿ ರಿಯಾಲಿಟಿ ಚೆಕ್ ಮಾಡಿದಾಗ ನೋಡಿ, ಅಲ್ಲಿ ಸಿಬ್ಬಂದಿ ನಿಂತ್ಕೊಂಡಿದ್ದಾರೆ, ಆದ್ರೆ ಯಾವುದೇ ಸೆಕ್ಯೂರಿಟಿ ಚೆಕಿಂಗ್ ಇಲ್ಲ. ಯಾರು ಏನ್ ಬ್ಯಾಗ್ ತಂದಿದ್ದಾರೆ, ಏನು ಎತ್ತ, ಅವರ ಬ್ಯಾಗೇಜ್ ಮತ್ತೊಂದು ಮಗದೊಂದು ಏನೂ ಕೂಡ ಚೆಕಿಂಗ್ ಇಲ್ಲ. ಅವ್ರು ಬರ್ತಾರೆ, ಅವ್ರ ಕೆಲಸ ಏನು, ಅಲ್ಲಿ ನಿಲ್ತಾರೆ, ಫೋನಲ್ಲಿ ಮಾತಾಡ್ತಾರೆ, ಮೊಬೈಲ್ ನಲ್ಲಿ ರೀಲ್ಸ್ ನೋಡ್ತಾರೆ, ಇನ್ನೊಬ್ಬರ ಜೊತೆಲಿ ಹರಟೆ ಹೊಡಿತಾರೆ. ಅದನ್ನ ಬಿಟ್ರೆ ಪ್ರಯಾಣಿಕರು ಯಾರು ಬಂದ್ರು, ಯಾರು ಹೋದ್ರು, ಎಲ್ಲಿ ಹೋದ್ರು, ಏನ್ ತಗೊಂಡ್ ಬಂದ್ರು, ಅವ್ರ ಬ್ಯಾಗ್ ಅಲ್ಲಿರೋದು ಏನು ಚೆಕಿಂಗ್ ಮಾಡೋದಾಗಿರ್ಬೋದು, ಮೆಟಲ್ ಡಿಟೆಕ್ಟರ್ಗಳಾಗಿರ್ಬೋದು, ಯಾವುದು ಕೂಡ ಇಲ್ಲ. Yeswanthpur ದ ರೈಲ್ವೆ ಸ್ಟೇಷನ್ ಅನ್ನ ತಾವು ಗಮನಿಸಿದ್ರಿ. ಯಾರೇ ಬಂದ್ರು ಯಾರೇ ಹೋದ್ರು ಯಾರು ಕೇಳೋರೇ ಇಲ್ಲ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ರೈಲ್ವೆ ಸ್ಟೇಷನ್ ಎಷ್ಟು ಎಷ್ಟು ಜನ ಓಡಾಡ್ತಾರೆ, ಎಷ್ಟು ಜನ ಹೋಗ್ತಾರೆ ಬರ್ತಾರೆ, ಏನಾಗದೇ ಇರಲಿ.
ಒಂದು ಸುದ್ದಿ ನೋಡ್ತಾ ಇದ್ದೀನಿ ರಿಪಬ್ಲಿಕ್ ಕನ್ನಡದಲ್ಲಿ, ಈ ರೈಲ್ವೆ ವಿಚಾರದಲ್ಲಿ. ತಾವು ಬಹಳ ಒಳ್ಳೆ ಕೆಲಸ ಮಾಡಿದೀರಾ ನಮ್ಮ ರಿಪಬ್ಲಿಕ್ ಅವರು ಸ್ಟ್ರಿಂಗ್ ಆಪರೇಷನ್ ಮಾಡಿರೋದು. ಈಗ ನೋಡಿ, ಸುಮಾರು ಏನೇನು ನಡೀತಾ ಇದಾವೆ ಇಂಡಿಯಾದಲ್ಲಿ. ರೈಲ್ವೆ ಫುಲ್ ಸೇಫ್ಟಿ ಆಗಿರ್ಬೇಕು. ಪಬ್ಲಿಕ್ ಡೈಲಿ ಎಷ್ಟೊಂದು ಸಾವಿರಾರು ಜನ ಓಡಾಡ್ತಾರೆ. ಒಂದು ಗೇಟ್ ಆಯ್ತು, ಗೇಟ್ 10 ಗೇಟ್ ಇಟ್ಕೊಳ್ಳಿ. ಈಗ ನಮ್ಮ ಈಗ ವಿಡಿಯೋ ನಾನು ನೋಡಿ ಪ್ರಕಾರ ಎಲ್ಲೆಲ್ಲೋ ಇದೆ. ಈಗ ಮೊಬೈಲ್ ಅಲ್ಲಿ ಆಡ್ತಾ ಇದ್ದಾರೆ ಪೊಲೀಸ್ ಸೆಕ್ಯೂರಿಟೀಸ್, ಸರಿಯಾಗಿ ಸೆಕ್ಯೂರಿಟಿ ಮಾಡ್ತಾ ಇಲ್ಲ. ಯಾವ ಗೇಟ್ ಇಂದ ಹೋಗ್ಬೋದು, ಒಂದು ಬ್ಯಾಗ್ ಅಲ್ಲಿ ತಗೊಂಡು ಹೋಗ್ತಾರೆ, ಎಂತದ್ದು ಚೆಕಿಂಗ್ ಇಲ್ಲ, ಏನಿಲ್ಲ. ಈಗ ನೆಕ್ಸ್ಟ್ ಏನಾದ್ರು ಯಾರನ್ನೋ ಒಂದು ಟೆರರಿಸ್ಟ್ ಹೋಗಿ ಆ ರೈಲ್ವೆ ಸ್ಟೇಷನ್ ಅಲ್ಲಿ ಬ್ಯಾಗ್ ಇಟ್ಬಿಟ್ಟು ಏನಾದ್ರು ಒಂದು ಮಾಡ್ಬಿಟ್ರೆ ನೆಕ್ಸ್ಟ್ ದೊಡ್ಡ ಒಂದು ಇಶ್ಯೂ ಆಗತ್ತೆ. ಅದಕ್ಕಿಂತ ಮೊದಲು ಇವ್ರು ಸೆಕ್ಯೂರಿಟಿ ಕರೆಕ್ಟ್ ಆಗಿ ಏನು ಚೆಕಿಂಗ್ ಎಲ್ಲ ಮಾಡಿದ್ರೆ ಇದೆಲ್ಲ ಕರೆಕ್ಟ್ ಆಗಿ ಹೋಗುತ್ತೆ. ನಾನು ಬಹಳ ಖುಷಿ ಆಯ್ತು ನಾವು ಈ ರಿಪಬ್ಲಿಕ್ ಕನ್ನಡದ ಈ ಸುದ್ದಿ ನೋಡ್ಕೊಂಡು. ಅಕಸ್ಮಾತ್ ಇವ್ರು railway department security ಇದೇ ರೀತಿ ಇದ್ರೆ ನಾನೇ ಒಂದು ಕಂಪ್ಲೇಂಟ್ ಫೈಲ್ ಮಾಡಿಸಿ ಒಂದು PIL file ಮಾಡೋಣ ಅಂತ ಇದ್ದೀನಿ. ಆದಷ್ಟು ಬೇಗ ಇವರು ಕರೆಕ್ಟ್ ಆಗಿ ಆಗ್ಬಿಟ್ರೆ ಬಹಳಷ್ಟು ಒಳ್ಳೇದಾಗತ್ತೆ, ಜನರಿಗೆ ಒಂದು ಒಳ್ಳೇದಾಗತ್ತೆ. ಇಲ್ಲೊಂದು ಸುಮ್ಮನೆ ಇಶ್ಯೂ ಕ್ರಿಯೇಟ್ ಆಗ್ತಾನೆ ಇರುತ್ತೆ. ಸೆಕ್ಯೂರಿಟಿ ಕ್ಲೀನ್ ಆಗಿ ಮಾಡಬೇಕು.
ದೇಶದಲ್ಲಿ ಭಯೋತ್ಪಾದಕರ ಕರಿನೆರಳು ಇರುವ ಸಮಯದಲ್ಲಿ Republic Kannada ಬೆಂಗಳೂರಿನ ಕೆಲವು ಆಯಕಟ್ಟಿನ ಜಾಗಗಳಲ್ಲಿ, ಕೆಲವು ಸೆನ್ಸಿಟಿವ್ ಏರಿಯಾಗಳಲ್ಲಿ ನಾವು ರಿಯಾಲಿಟಿ ಚೆಕ್ ಮಾಡಿದ್ವಿ, ಭದ್ರತೆ ಹೇಗಿದೆ ಅಂತ ಹೇಳಿ. ಅದರಂತೆ ನಾವು ರೈಲ್ವೆ ನಿಲ್ದಾಣಗಳಲ್ಲಿ ಭದ್ರತಾ ವೈಫಲ್ಯದ ವಿಚಾರವನ್ನ ನಾವು ಸುದ್ದಿ ಮಾಡಿದ್ವಿ. ರಿಪಬ್ಲಿಕ್ ಕನ್ನಡದ ನಿರಂತರ ವರದಿಗೆ ವಕೀಲರು ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಎಸ್, ನೀವು ಹೇಳಿದ್ ಕರೆಕ್ಟ್ ಇದೆ. ರೈಲ್ವೆ ನಿಲ್ದಾಣಗಳಲ್ಲಿ ಯಾವುದೇ ಭದ್ರತೆ ಇಲ್ಲ. ಗೇಟ್ ಒಳಗೆ ಹೋಗಿ ಬಾಂಬ್ ಇಟ್ಟರು ಕೂಡ ಗೊತ್ತಾಗೋದಿಲ್ಲ, ಯಾರು ಬಂದ್ರು ಯಾರು ಹೋದ್ರು ಅನ್ನುವಂತ ಮಾಹಿತಿನೇ ಇಲ್ಲ. ನಾನೇ ಖುದ್ದಾಗಿ ರೈಲ್ವೆ ಇಲಾಖೆ ಮೇಲೆ ದೂರು ಕೊಡ್ತೀನಿ, ರೈಲ್ವೆ ಇಲಾಖೆ ಸ್ಪಂದಿಸದಿದ್ದರೆ PIL ಹಾಕುತ್ತೇನೆ. ರಿಪಬ್ಲಿಕ್ ಕನ್ನಡಕ್ಕೆ ವಕೀಲ ಹುಸೇನ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Yesvanthpur railway station ಅಲ್ಲಿ Republic Kannada ಹೋಗಿ ಅಲ್ಲಿ ರಿಯಾಲಿಟಿ ಚೆಕ್ ಮಾಡಿದಾಗ ನೋಡಿ, ಅಲ್ಲಿ ಸಿಬ್ಬಂದಿ ನಿಂತ್ಕೊಂಡಿದ್ದಾರೆ, ಆದ್ರೆ ಯಾವುದೇ ಸೆಕ್ಯೂರಿಟಿ ಚೆಕಿಂಗ್ ಇಲ್ಲ. ಯಾರು ಏನ್ ಬ್ಯಾಗ್ ತಂದಿದ್ದಾರೆ, ಏನು ಎತ್ತ, ಅವರ ಬ್ಯಾಗೇಜ್ ಮತ್ತೊಂದು ಮಗದೊಂದು ಏನೂ ಕೂಡ ಚೆಕಿಂಗ್ ಇಲ್ಲ. ಅವ್ರು ಬರ್ತಾರೆ, ಅವ್ರ ಕೆಲಸ ಏನು, ಅಲ್ಲಿ ನಿಲ್ತಾರೆ, ಫೋನಲ್ಲಿ ಮಾತಾಡ್ತಾರೆ, ಮೊಬೈಲ್ ನಲ್ಲಿ ರೀಲ್ಸ್ ನೋಡ್ತಾರೆ, ಇನ್ನೊಬ್ಬರ ಜೊತೆಲಿ ಹರಟೆ ಹೊಡಿತಾರೆ. ಅದನ್ನ ಬಿಟ್ರೆ ಪ್ರಯಾಣಿಕರು ಯಾರು ಬಂದ್ರು, ಯಾರು ಹೋದ್ರು, ಎಲ್ಲಿ ಹೋದ್ರು, ಏನ್ ತಗೊಂಡ್ ಬಂದ್ರು, ಅವ್ರ ಬ್ಯಾಗ್ ಅಲ್ಲಿ ಇರೋದು ಏನು ಚೆಕಿಂಗ್ ಮಾಡೋದಾಗಿರ್ಬೋದು, ಮೆಟಲ್ ಡಿಟೆಕ್ಟರ್ಗಳಾಗಿರ್ಬೋದು, ಯಾವುದು ಕೂಡ ಇಲ್ಲ. Yeswanthpur ದ ರೈಲ್ವೆ ಸ್ಟೇಷನ್ ಅನ್ನ ತಾವು ಗಮನಿಸಿದ್ರಿ. ಯಾರೇ ಬಂದ್ರು ಯಾರೇ ಹೋದ್ರು ಯಾರು ಕೇಳೋರೇ ಇಲ್ಲ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ರೈಲ್ವೆ ಸ್ಟೇಷನ್ ಎಷ್ಟು ಎಷ್ಟು ಜನ ಓಡಾಡ್ತಾರೆ, ಎಷ್ಟು ಜನ ಹೋಗ್ತಾರೆ ಬರ್ತಾರೆ, ಏನಾಗದೇ ಇರಲಿ.
ಒಂದು ಸುದ್ದಿ ನೋಡ್ತಾ ಇದ್ದೀನಿ ರಿಪಬ್ಲಿಕ್ ಕನ್ನಡದಲ್ಲಿ, ಈ ರೈಲ್ವೆ ವಿಚಾರದಲ್ಲಿ. ತಾವು ಬಹಳ ಒಳ್ಳೆ ಕೆಲಸ ಮಾಡಿದೀರಾ ನಮ್ಮ ರಿಪಬ್ಲಿಕ್ ಅವರು ಸ್ಟ್ರಿಂಗ್ ಆಪರೇಷನ್ ಮಾಡಿರೋದು. ಈಗ ನೋಡಿ, ಸುಮಾರು ಏನೇನು ನಡೀತಾ ಇದಾವೆ ಇಂಡಿಯಾದಲ್ಲಿ. ರೈಲ್ವೆ ಫುಲ್ ಸೇಫ್ಟಿ ಆಗಿರ್ಬೇಕು. ಪಬ್ಲಿಕ್ ಡೈಲಿ ಎಷ್ಟೊಂದು ಸಾವಿರಾರು ಜನ ಓಡಾಡ್ತಾರೆ. ಒಂದು ಗೇಟ್ ಆಯ್ತು, ಗೇಟ್ 10 ಗೇಟ್ ಇಟ್ಕೊಳ್ಳಿ. ಈಗ ನಮ್ಮ ಈಗ ವಿಡಿಯೋ ನಾನು ನೋಡಿ ಪ್ರಕಾರ ಎಲ್ಲೆಲ್ಲೋ ಇದೆ. ಈಗ ಮೊಬೈಲ್ ಅಲ್ಲಿ ಆಡ್ತಾ ಇದ್ದಾರೆ ಪೊಲೀಸ್ ಸೆಕ್ಯೂರಿಟೀಸ್, ಸರಿಯಾಗಿ ಸೆಕ್ಯೂರಿಟಿ ಮಾಡ್ತಾ ಇಲ್ಲ. ಯಾವ ಗೇಟ್ ಇಂದ ಹೋಗ್ಬೋದು, ಒಂದು ಬ್ಯಾಗ್ ಅಲ್ಲಿ ತಗೊಂಡ್ ಹೋಗ್ತಾರೆ, ಎಂತದ್ದು ಚೆಕಿಂಗ್ ಇಲ್ಲ, ಏನಿಲ್ಲ. ಈಗ ನೆಕ್ಸ್ಟ್ ಏನಾದ್ರು ಯಾರನ್ನೋ ಒಂದು ಟೆರರಿಸ್ಟ್ ಹೋಗಿ ಆ ರೈಲ್ವೆ ಸ್ಟೇಷನ್ ಅಲ್ಲಿ ಬ್ಯಾಗ್ ಇಟ್ಬಿಟ್ಟು ಏನಾದ್ರು ಒಂದು ಮಾಡ್ಬಿಟ್ರೆ ನೆಕ್ಸ್ಟ್ ದೊಡ್ಡ ಒಂದು ಇಶ್ಯೂ ಆಗತ್ತೆ. ಅದಕ್ಕಿಂತ ಮೊದಲು ಇವ್ರು ಸೆಕ್ಯೂರಿಟಿ ಕರೆಕ್ಟ್ ಆಗಿ ಏನು ಚೆಕಿಂಗ್ ಎಲ್ಲ ಮಾಡಿದ್ರೆ ಇದೆಲ್ಲ ಕರೆಕ್ಟ್ ಆಗಿ ಹೋಗುತ್ತೆ. ನಾನು ಬಹಳ ಖುಷಿ ಆಯ್ತು ನಾವು ಈ ರಿಪಬ್ಲಿಕ್ ಕನ್ನಡದ ಈ ಸುದ್ದಿ ನೋಡ್ಕೊಂಡು. ಅಕಸ್ಮಾತ್ ಇವ್ರು railway department security ಇದೇ ರೀತಿ ಇದ್ರೆ ನಾನೇ ಒಂದು ಕಂಪ್ಲೇಂಟ್ ಫೈಲ್ ಮಾಡಿಸಿ ಒಂದು PIL file ಮಾಡೋಣ ಅಂತ ಇದ್ದೀನಿ. ಆದಷ್ಟು ಬೇಗ ಇವರು ಕರೆಕ್ಟ್ ಆಗಿ ಆಗ್ಬಿಟ್ರೆ ಬಹಳಷ್ಟು ಒಳ್ಳೇದಾಗತ್ತೆ, ಜನರಿಗೆ ಒಂದು ಒಳ್ಳೇದಾಗತ್ತೆ. ಇಲ್ಲಾಂದ್ರೆ ಸುಮ್ಮನೆ ಇಶ್ಯೂ ಕ್ರಿಯೇಟ್ ಆಗ್ತಾನೆ ಇರುತ್ತೆ. ಸೆಕ್ಯೂರಿಟಿ ಕ್ಲೀನ್ ಆಗಿ ಮಾಡಬೇಕು.